ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಸಾಲ ದೋಸೆಗೆ ಹಾಕುವ ಮಸಾಲ ಪುಡಿ, ಮ್ಯಾಜಿಕ್ ಪುಡಿ, ಗನ್ನು ಪುಡಿ ಕೂಡ ಅಂತಾರೆ, ಒಬ್ಬೊಬ್ರು ಒಂದೊಂದು ಹೆಸರಿಂದ ಕರೀತಾರೆ ಬಂಧುಗಳೇ. ಹೋಟೆಲ್ನಲ್ಲಿ ದೋಸೆ ತುಂಬಾ ರುಚಿಯಾಗಿರುತ್ತೆ, ಮನೆಯಲ್ಲಿ ರುಚಿಯಾಗಿರಲ್ಲ. ಯಾಕಂತಂದರೆ ಅಲ್ಲಿ ಈ ಪುಡಿಯನ್ನು ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರ ಹೋಟೆಲ್ನಲ್ಲಿ ದೋಸೆ ತುಂಬಾ ರುಚಿಯಾಗಿರುತ್ತೆ. ಈ ಪುಡಿಯನ್ನು ಯಾವ ರೀತಿಯಾಗಿ ನಾವು ಮನೆಯಲ್ಲೇ ಮಾಡಬೇಕನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಒಂದ್ಸಾರಿ ಟ್ರೈ ಮಾಡಿ. ಬನ್ನಿ ಬಂಧುಗಳೇ, ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾವು ಇದಕ್ಕೆ ಹಾಕುವ ಮೆಣಸಿನ್ಕಾಯಿಯನ್ನು ನೀಟಾಗಿ ಡಸ್ಟನ್ನು ಒರೆಸ್ಕೋಬೇಕು. ತಪ್ಪದೆ ಕಂಪಲ್ಸರಿ ಒರೆಸ್ಕೊಳ್ಳೋದು ಉತ್ತಮ ಬಂಧುಗಳೇ. ಇದಕ್ಕೆ ತುಂಬಾ ಡಸ್ಟ್ ಇರುತ್ತೆ. ನಾವು ಹಾಗೆ ಮಾಡಿದರೆ ನಮ್ಮ ಪುಡಿಯಲ್ಲಿ ಮಣ್ಣು ಮಣ್ಣು ಬರುತ್ತೆ. ದೋಸೆ ಹಾಕಿದಾಗ ಆ ಪೌಡ್ರ್ ಅಂಶದಲ್ಲಿ ಮಣ್ಣು ಇರೋದ್ರಿಂದ ನಮ್ಮ ದೋಸೆ ಖರಾಬ್ ಆಗುತ್ತೆ. ಹಾಗಾಗಿ ತಪ್ಪದೆ ಮೆಣಸಿನ್ಕಾಯಿನ ಒರೆಸ್ಕೊಳ್ಳಿ. ಗ್ಯಾಸನ್ನು ಹಚ್ಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡೆ. ಇದು ಕಡಲೆಬೇಳೆ ಆರು ಸ್ಪೂನನ್ನು ಹಾಕೋತಾ ಇದ್ದೀನಿ. ಕರೆಕ್ಟ್ ಮೆಜರ್ಮೆಂಟು ಟಿಪ್ಸು ಟ್ರಿಪ್ಸ್ರೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರು ಬೇಕಾದರೂ ನೀವು ರೆಡಿ ಮಾಡ್ಕೋಬಹುದು, ಯಾವುದೇ ಕನ್ಫ್ಯೂಷನ್ ಇಲ್ಲದೆ. ನೋಡ್ರಿ, ಇವಾಗ ಆರು ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿದೆ. ಕರೆಕ್ಟ್ ಅಳತೆ ಪ್ರಮಾಣದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ ಬಂಧುಗಳೇ. ಇದೇ ಪ್ರಮಾಣದಲ್ಲಿ ನೀವು ಕೂಡ ಮಾಡ್ಕೋಬಹುದು. ಇದನ್ನ ಇವಾಗ ಲೋ ಟು ಮೀಡಿಯಂ ಫ್ಲೇಮಲ್ಲೇ ನಾವು ಫಿಫ್ಟಿ ಪರ್ಸೆಂಟ್ ಫ್ರೈ ಮಾಡ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಈಗ ನೋಡಿ, ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ನಾವು ಕಡಲೆಬೇಳೆ ಆರು ಸ್ಪೂನ್ ತೊಗೊಂಡಿದ್ದೀವಲ್ವ, ಆರು ಸ್ಪೂನಷ್ಟು ಉದ್ದಿನ ಗುಂಡನ್ನು ಹಾಕೋತಾ ಇದ್ದೀನಿ ನಾನು. ಆರು ಸ್ಪೂನಷ್ಟು ಉದ್ದಿನ ಗುಂಡು, ಮೂರು ಸ್ಪೂನು ತೊಗರಿಬೇಳೆ ಬಂಧುಗಳೇ. ನೋಡಿ, ಮೂರು ಸ್ಪೂನಷ್ಟು ತೊಗರಿಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಮಾಡ್ಕೋಬೇಕು. ಇದು ಮುಕ್ಕಾಲು ಭಾಗ ಫ್ರೈ ಆಗಬೇಕು ಬಂದರೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ. ನೀವು ಹೈ ಫ್ಲೇಮ್ ಇಡಲಿಕ್ಕೆ ಹೋಗಬೇಡಿ. ಹೈ ಫ್ಲೇಮ್ ಇಟ್ಟರೆ ನಮ್ಮ ಚಟ್ನಿ ಸರಿಯಾಗಲ್ಲ. ನಮ್ಮ ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆದ ನಂತರ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಬಂದ್ಗಡೆ. ಬ್ಯಾಡಗಿ ಮೆಣಸು ಆಗಲಿಕ್ಕೆ ಟೈಮ್ ತಗೊಳ್ಳುತ್ತೆ, ಗುಂಟೂರು ಆಗಲಿಕ್ಕೆ ಟೈಮ್ ತಗೊಳ್ಳಲ್ಲ. ಹಾಗಾಗಿ ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ನಮ್ಮ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಹತ್ತು ಹಾಕ್ಕೊಂಡಿದ್ದೀನಿ, ಗುಂಟೂರನ್ನು ಐದು ಹಾಕ್ಕೊಂಡಿದ್ದೀನಿ ಬಂದರೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಆದ ನಂತರ ನಂತರ ಗುಂಟೂರನ್ನು ಸೇರಿಸ್ಕೊಂಡೆ. ಈಗ ನೋಡಿ, ನಮ್ಮ ಗುಂಟೂರು ಖಾರ ಆಗುತ್ತೆ, ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ. ಎರಡು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡೆ. ಹಾಗೆ ನೋಡಿ, ಇಲ್ಲಿ ಎಳ್ಳನ್ನು ಹಾಕೋತಾ ಇದ್ದೀನಿ, ಬಿಳಿ ಎಳ್ಳು ಮೂರು ಸ್ಪೂನಷ್ಟು.
ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹೊಂಬಣ್ಣ ಬರಬೇಕು, ಬ್ರೌನ್ ಕಲರ್ ಆಗಬೇಕು. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಗಮನ ಇರಲಿ ಬಂಧುಗಳೇ, ಯಾವುದೇ ಕಾರಣಕ್ಕೂ ಫ್ಲೇಮನ್ನು ಹೈ ಮಾಡಲಿಕ್ಕೆ ಹೋಗಬೇಡಿ. ನಿಧಾನವಾಗಿ ಇದನ್ನು ನಾವು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡ್ಕೋಬೇಕು. ನಾವು ಹಾಕಿದ್ದೀನಲ್ವ ಅದೇ ಪ್ರಮಾಣದಲ್ಲಿನೇ ನಾವು ಯಾವ್ಯಾವ ಸಾಮಾನನ್ನು ಯಾವಾಗ ಯಾವಾಗ ಹಾಕಿದೆ ಹಾಗೆ ಹಾಕಿ ಬಂಧುಗಳೇ, ಅಂದರೆ ನಮಗೆ ಕರೆಕ್ಟಾಗಿ ನಮಗೆ ಫ್ರೈ ಆಗುತ್ತೆ. ಇವಾಗ ನೋಡಿ ಕೊನೆಯದಾಗಿ ಕರಿಬೇವನ್ನು ಹಾಕೋತಾ ಇದ್ದೀನಿ. ಕರಿಬೇವನ್ನು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಸಾಮಗ್ರಿಯನ್ನು ನಾವು ನೀಟಾಗಿ ಹೊಂಬಣ್ಣ ಬರುವಾಗೆ ಫ್ರೈ ಮಾಡಿಕೊಂಡು ಆಯಿತು. ಗ್ಯಾಸನ್ನು ಆಫ್ ಮಾಡಿಕೊಂಡೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಇಷ್ಟನ್ನು ಹಾಕೋತೀನಿ ನೋಡಿ, ನಾನು ಕಾಣ್ತಾ ಇದೆಯಲ್ಲ ನಿಮಗೆ, ಇಷ್ಟು ಪ್ರಮಾಣದಷ್ಟು ಹುಣಸೆ ಹಣ್ಣನ್ನು ನಾನಿಲ್ಲಿ ಹಾಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿದ ಮೇಲೇ ಹಾಕೊಳ್ಳಿ ಬಂಧುಗಳೇ, ಆ ನಿಟ್ಟು ಹಾಕೊಳ್ಳಿಕ್ಕೇನು ಹೋಗಬೇಡಿ. ಇವಾಗ ಅದೇ ಪ್ಯಾನ್ನಲ್ಲೇ ಒಂದು ಐದು ನಿಮಿಷ ಬಿಡಿ, ಇನ್ನೊಂದು ಸ್ವಲ್ಪ ಕಲರ್ ಬರುತ್ತೆ ನಮ್ಮ ಹಾಕಿದ ಎಲ್ಲ ಸಾಮಗ್ರಿ ನೋಡಿ. ಒಂದು ಐದು ನಿಮಿಷ ಬಿಟ್ಟು ನಾನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಯಾವ ಥರ ನಮ್ಗೆ ಹೊಂಬಣ್ಣ ಬಂದಿದೆ ನೋಡಿ, ಗೋಲ್ಡನ್ ಬ್ರೌನ್. ಅದಂದ್ರೆ ತಟ್ಟೆ ಬಿಸಿ ಇರುತ್ತಲ್ವ ನಮ್ಮ ಪ್ಯಾನ, ಆ ಬಿಸಿಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡಿ, ಒಂದು ಸೀಕ್ರೆಟ್ ವಸ್ತು ಪೇನಟ್. ಈ ನಮ್ಮ ಮ್ಯಾಜಿಕ್ ಪೌಡರ್ನ ಮ್ಯಾಜಿಕ್ ಮಾಡುವಂಥ ವಸ್ತು ಅಂದರೆ ಈ ಶೇಂಗಾ ಬೀಜ. ಸ್ವಲ್ಪ ಸ್ವಲ್ಪ ಶೇಂಗಾ ಬೀಜನ ಸೇರಿಸೋದ್ರಿಂದ ಟೇಸ್ಟು ಮ್ಯಾಜಿಕ್ ಮಾಡಿದಾಗೆ ಡಬಲ್ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹೊಂಬಣ್ಣ ಬರುವಾಗೆ ಫ್ರೈ ಮಾಡ್ಕೊಂಡಾಯಿತು. ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅದರಲ್ಲೇ ಬಿಡ್ತೀನಿ, ಇನ್ನೂ ಚೆನ್ನಾಗಿ ಹೊಂಬಣ್ಣ ಬರುತ್ತೆ. ಇವಾಗ ಎರಡು ನಿಮಿಷ ಆದ ನಂತರ ನಾವು ಎಲ್ಲ ಮಸಾಲೆಯನ್ನು ಫ್ರೈ ಮಾಡ್ಕೊಂಡಿದ್ದೀರ್ವ ಅದರಲ್ಲೇ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕಂಪ್ಲೀಟಾಗಿ ಕೂಲ್ ಆಗಬೇಕು. ನಿಮಗೆ ಮೆಣಸಿನ್ಕಾಯಿ ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಹತ್ತಕ್ಕೆ ಹತ್ತು ಗುಂಟೂರನ್ನು ಸೇರಿಸ್ಕೊಳ್ಳಿ. ನಮ್ಮ ಖಾರ ಕಮ್ಮಿ ಬೇಕು, ಹಾಗಾಗಿ ನಾನು ಐದು ಗುಂಟೂರು ಹತ್ತು ಬ್ಯಾಡ್ಗೆಯನ್ನು ಸೇರಿಸ್ಕೊಂಡಿದ್ದೀನಿ ಬಂಧುಗಳೇ. ಇವಾಗ ಕಂಪ್ಲೀಟಾಗಿ ಕೂಲ್ ಆಯಿತು. ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೊಂಡ್ಬಿಟ್ಟು ಒಂದು ಎರಡು ಸ್ಪೂನ್ ಉಪ್ಪನ್ನು ಹಾಕಿ ನುಣ್ಣಗೆ ನಾನು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ ಬಂಧುಗಳೇ, ಒಂದು ಸಾರಿ ಟ್ರೈ ಮಾಡಿ. ಒಂದು ಎರಡು ಸ್ಪೂನು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಕಲ್ಲುಪ್ಪನ್ನೇ ಸೇರಿಸಿ, ಯಾವುದ್ಯಾವುದಕ್ಕೆ ನಾವು ಕಲ್ಲುಪ್ಪನ್ನು ಯೂಸ್ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ ಅದರಲ್ಲಿ ಕಲ್ಲುಪ್ಪನ್ನೇ ಸೇರಿಸ್ಕೊಳ್ಳಿ ಬಂಧುಗಳೇ. ಯಾಕಂತಂದರೆ ನೈಸ್ ಉಪ್ಪಿನಲ್ಲಿ ಸೋಡಾ ಮಿಕ್ಸ್ ಇರುತ್ತೆ, ಇದರಲ್ಲಿ ಯಾವುದೇ ಥರದ ಮಿಕ್ಸಿಂಗ್ ಇರಲ್ಲ. ಹಾಗಾಗಿ ಈಗ ನೋಡಿ, ಹೀಗೆ ನಾನು ಪೌಡ್ರ್ ಮಾಡ್ಕೊಂಡು ಬಂದೆ. ಇದನ್ನು ತಣ್ಣಗಾದ್ಮೇಲೆ ಒಂದು ಏರ್ಟೆಲ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ವರ್ಷವರೆಗೆ ನಾವು ಇದನ್ನು ಯೂಸ್ ಮಾಡ್ಕೋಬಹುದು. ಇದು ಮಾಮೂಲು ದೋಸೆ ಅಷ್ಟೇ ಅಲ್ಲ ಬಂಧುಗಳೇ, ನೀವು ಮಸಾಲ ದೋಸೆ ಮಾಡಿದಾಗ, ಮಾಮೂಲು ದೋಸೆ ಮಾಡಿದಾಗ ಮತ್ತು ಇಡ್ಲಿ ಕೂಡ ಇದನ್ನು ತುಪ್ಪ ಹಾಕೊಂಡು ತಿನ್ಬಹುದು. ಹಾಗೆ ಬಿಸಿ ಬಿಸಿ ಅನ್ನಕ್ಕೂ ಕೂಡ ನಾವು ಇದನ್ನು ತುಪ್ಪ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬನ್ನಿ ದೋಸೆ ರೆಡಿ ಮಾಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಾಮೂಲಾಗಿ ನಾವು ದೋಸೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿಯೇ ದೋಸೆಯನ್ನು ಮಾಡ್ಕೊಳ್ಳಿ. ಈ ದೋಸೆ ಸ್ವಲ್ಪ ಫ್ರೈ ಆಯಿತು ಅಂದಾಗ ಅದ್ರ ಮೇಲೆ ಈ ಪೌಡ್ರನ್ನು ಹಾಕೊಳ್ಳಿ. ಈ ಮ್ಯಾಜಿಕ್ ಪೌಡರ್ ಗನ್ ಪೌಡರ, ಮಸಾಲ ಪೌಡರ್ ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರೆ ಬಂಧುಗಳೇ ಇದಕ್ಕೆ. ಇವಾಗ ನೋಡಿ, ನಾವು ಖಾರ ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಎಷ್ಟು ನಾವು ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕೋತೀವಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ತುಂಬ ಲೈಟಾಗಿ ಹಾಕೊಂಡ್ಬಿಟ್ರೆ ಅಷ್ಟೊಂದು ಟೇಸ್ಟು ಇರಲ್ಲ ಬಂಧುಗಳೇ. ಇವಾಗ ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ಇದ್ರ ಮೇಲೆ ನೋಡ್ತಾ ಇದ್ರೇನೆ ನೋಡಿ, ಆಹಾಹಾ ಬಾಯಲ್ಲಿ ನೀರು ಬರ್ತಾ ಇದೆ ನಮಗೆ. ಯಾವಾಗ ಮಾಡಬೇಕು ಅನ್ನಿಸ್ತಾ ಇದೆ ಅಲ್ವಾ ಬಂಧುಗಳೇ? ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿ. ನೀವು ಮಸಾಲ ದೋಸೆ ಮಾಡೋದಾದರೆ ಈ ಮಸಾಲೆನ ಹಾಕ್ಬಿಟ್ಟು ಇದ್ರ ಮೇಲೆ ಈ ಪೌಡ್ರನ್ನು ಹಾಕಿ ಅದ್ರ ಮೇಲೆ ಭಾಜಿಯನ್ನು ಇಟ್ಟು ಫೋಲ್ಡಿಂಗ್ ಮಾಡಿಕೊಡಿ ಬಂಧುಗಳೇ, ಸಖತ್ತಾಗಿರುತ್ತೆ. ನೋಡಿದ್ರಲ್ವ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತಲ್ವ? ಟ್ರೈ ಮಾಡಿ, ರುಚಿ ನೋಡಿ, ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸೋಣ. Thanks for watching. Bye.